ಸುತ್ತಲಿನ ವಾತಾವರಣ, ಸಾಂಕ್ರಾಮಿಕ ವೈರಸ್ ಭೀತಿ, ಹೀಗೆ ಹಲವಾರು ಅಂಶಗಳು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಲಿದೆ. ಆರೋಗ್ಯವೇ ಭಾಗ್ಯ ಎನ್ನುವ ನಾಣ್ಣುಡಿಯೇ ಇದೆ. ಅದು ಪ್ರಸ್ತುತ ಕಾಲದಲ್ಲಿ ನಿಜವಾಗಿಯೂ ಸತ್ಯವೆನ್ನುವುದರಲ್ಲಿ ಎರಡು ಮಾತಿಲ್ಲ. ನಾವೆಲ್ಲರೂ ಆರೋಗ್ಯವನ್ನ ಕಾಪಾಡಿಕೊಂಡರೆ ಅದಕ್ಕಿಂತ ದೊಡ್ಡ ಸಂಪತ್ತು ಮತ್ತೊಂದಿಲ್ಲ. ಇದಕ್ಕಾಗಿ ಆರೋಗ್ಯಕಾರಿ ಹಾಗೂ ಪೋಷಕಾಂಶಗಳು ಇರುವಂತಹ ಆಹಾರವನ್ನ ಸೇವನೆ ಮಾಡಬೇಕು. ಹಲವಾರು ಬಗೆಯ ಆಹಾರಗಳು ದೇಹದ ಆರೋಗ್ಯವನ್ನ ಕಾಪಾಡುವಲ್ಲಿ ತುಂಬಾ ಪರಿಣಾಮಕಾರಿ ಕೆಲಸ ಮಾಡುವುದು. ಇದರಲ್ಲಿ ಅಂಜೂರ ಕೂಡ ಒಂದು. ಇದರಲ್ಲಿ ಹಲವಾರು ಬಗೆಯ ಪೋಷಕಾಂಶಗಳಿದ್ದು ಚಯಾಪಚಯ ವೃದ್ಧಿಸಿ ತೂಕ ಇಳಿಸಲು ಮತ್ತು ದೇಹಕ್ಕೆ ತ್ರಾಣ ನೀಡುವುದು. ಇದನ್ನು ಹಸಿ ಅಥವಾ ಒಣಗಿಸಿದ ರೂಪದಲ್ಲಿ ಸೇವನೆ ಮಾಡಬಹುದು. ಎರಡರಲ್ಲೂ ಒಂದೇ ರೀತಿಯ ಲಾಭಗಳು ಸಿಗುವುದು. ಹಾಗಾದ್ರೆ ಈ ಅಂಜೂರವನ್ನ ಸೇವನೆ ಮಾಡುವುದರಿಂದ ನಮಗೆ ಸಿಗುವಂತಹ ಆರೋಗ್ಯದ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅಂಜೂರವನ್ನ ಹಣ್ಣಾದ ವೇಳೆ ಅಥವಾ ಅದನ್ನು ಒಣಗಿಸಿ ತಿನ್ನಬಹುದು. ಎರಡರಲ್ಲಿ ಕೂಡ ಆರೋಗ್ಯಕಾರಿ ಅಂಶಗಳು ಇವೆ. ಒಣ ಹಣ್ಣನ್ನ ನಿರ್ಜಲೀಕರಿಸುವ ಕಾರಣದಿಂದಾಗಿ ಅದರಲ್ಲಿನ ನೀರಿನ ಅಂಶವು ಕಡಿಮೆ ಆಗುವುದು. ಇದು ಹಣ್ಣು ಅಂಜೂರಕ್ಕಿಂತ ಅಧಿಕ ಪ್ರಮಾಣದ ಪೋಷಕಾಂಶಗಳನ್ನು ಹೊಂದಿದೆ. ಆದರೆ ಒಣಗಿಸುವ ಪ್ರಕ್ರಿಯೆಗೆ ಅನುಗುಣವಾಗಿ ಇದರಲ್ಲಿರುವ ಕೆಲವು ಪೋಷಕಾಂಶಗಳು ಕೂಡ ಕಡಿಮೆಯಾಗುವುದು. ಹಣ್ಣು ಹಾಗೂ ಒಣಗಿಸಿದ ಅಂಜೂರದಲ್ಲಿ ಪ್ರೋಟೀನ್, ನಾರಿನಂಶ ಮತ್ತು ಸಣ್ಣ ಪ್ರಮಾಣದ ಕೊಬ್ಬು ಇದೆ. ಅದೇ ರೀತಿಯಾಗಿ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಕಬ್ಬಿನಾಂಶ ಮತ್ತು ತಾಮ್ರವೂ ಇದರಲ್ಲಿದೆ. ಇನ್ನು ತೂಕ ಇಳಿಸಲು ಬಯಸುವುದಾದರೆ ಆಗ ಹಣ್ಣು ಅಥವಾ ಒಣಗಿಸಿದ ಅಂಜೂರವನ್ನ ತಿಂದರೆ ಅದು ಪರಿಣಾಮಕಾರಿ. ಸಂಜೆಯಾಗುತ್ತಿರುವ ವೇಳೆ ಆಗುವಂತಹ ಹಸಿವನ್ನ ಕಡಿಮೆ ಮಾಡಲು ಅಂಜೂರವನ್ನ ಸೇವನೆ ಮಾಡಬಹುದು. ಇದರಲ್ಲಿ ನಾರಿನಂಶ, ಪ್ರೋಟೀನ್ ಇರುವ ಕಾರಣದಿಂದಾಗಿ ಇದು ಹೊಟ್ಟೆ ತುಂಬಿರುವಂತೆ ಮಾಡುವುದು ಹಾಗೂ ಅನಾರೋಗ್ಯಕಾರಿ ಆಹಾರ ಸೇವನೆಯನ್ನ ತಡೆಯುವುದು. ಒಣ ಅಂಜೂರವನ್ನ ಸೇವನೆ ಮಾಡುತ್ತಲಿದ್ದರೆ ಆಗ ನೀವು ಅದನ್ನ ರಾತ್ರಿ ವೇಳೆ ನೀರಿನಲ್ಲಿ ನೆನೆಯಲು ಹಾಕಿ. ಇದರಿಂದ ದೇಹವು ಅದನ್ನ ಬೇಗನೆ ಜೀರ್ಣಗೊಳಿಸಿ ಎಲ್ಲ ಪೋಷಕಾಂಶಗಳನ್ನು ಹೀರಿಕೊಳ್ಳುವುದು. ಇದರಲ್ಲಿ ಕ್ಯಾಲರಿ ಪ್ರಮಾಣವು ತುಂಬಾ ಕಡಿಮೆ ಇರುವ ಕಾರಣದಿಂದ ನೀವು ಇದರ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ಇನ್ನು ದೇಹದಲ್ಲಿ ತ್ರಾಣವಿಲ್ಲದೆ ಇದ್ದರೆ ಆಗ ಯಾವುದೇ ಸಣ್ಣ ಕೆಲಸ ಮಾಡಿದರೂ ಬಳಲಿಕೆ ಬರುವುದು. ಹೀಗಾಗಿ ದೇಹದಲ್ಲಿ ತ್ರಾಣ ವೃದ್ಧಿಸಲು ಅಂಜೂರವನ್ನ ಸೇವನೆ ಮಾಡಿದರೆ ತುಂಬಾ ಲಾಭಕಾರಿ. ಒಂದು ಲೋಟ ಹಾಲಿನ ಜೊತೆಗೆ ಅಂಜೂರವನ್ನ ಸೇವನೆ ಮಾಡಿದರೆ ಅದು ದೇಹಕ್ಕೆ ತ್ರಾಣ ಒದಗಿಸಿ ಶಕ್ತಿಯನ್ನ ನೀಡುವುದು. ಒಂದು ಲೋಟ ಹಾಲಿನಲ್ಲಿ ಅಂಜೂರವನ್ನ ಬೇಯಿಸಿ ಕುಡಿದರೆ ಲಾಭಕಾರಿ. ಇದನ್ನ ಉಪಹಾರಕ್ಕೆ ಸೇವನೆ ಮಾಡಬಹುದು. ಇನ್ನು ಹಸಿ ಹಣ್ಣಾಗಿದ್ದರೆ ಆಗ ನೀವು ದಿನಕ್ಕೆ 2ರಿಂದ 3 ತಿನ್ನಬಹುದು. ಒಣ ಹಣ್ಣಾಗಿದ್ದರೆ ಆಗ ನೀವು 3 ತಿನ್ನಿ. ಆದರೆ ರಾತ್ರಿ ಇದನ್ನು ನೀರಿನಲ್ಲಿ ನೆನೆಯಲು ಹಾಕಿ ತಿನ್ನಿ. ಯಾವುದೇ ಒಣ ಹಣ್ಣುಗಳನ್ನ ನೀರಿನಲ್ಲಿ ನೆನೆಯಲು ಹಾಕಿ ಸೇವನೆ ಮಾಡಿದ ವೇಳೆ ಅದರಿಂದ ದೇಹವು ಪೋಷಕಾಂಶಗಳನ್ನ ಸರಿಯಾದ ರೀತಿಯಲ್ಲಿ ಹೀರಿಕೊಳ್ಳುವುದು.
ರಕ್ತದಲ್ಲಿನ ಸಕ್ಕರೆ ಮಟ್ಟ ಅಧಿಕವಾಗಿದ್ದರೆ, ರಕ್ತ ಸಂಬಂಧಿ ಕಾಯಿಲೆ, ಯಕೃತ್ ಅಥವಾ ಜೀರ್ಣಕ್ರಿಯೆ ಸಮಸ್ಯೆ ಇದ್ದರೆ ಆಗ ಅಂಜೂರ ಸೇವನೆ ಮಾಡುವ ಸಂದರ್ಭದಲ್ಲಿ ತುಂಬಾ ಎಚ್ಚರಿಕೆ ವಹಿಸಿ. ಅತಿಯಾಗಿ ಸೇವನೆ ಮಾಡಿದರೆ ಸಮಸ್ಯೆಯಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.